ಹಾಯ್, ಹಲೋ, ನಮಸ್ತೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಹದಿಮೂರು ತಿಂಗಳು ಕಳೆದರೂ ಈ ತನಕ ಭೂನ್ಯಾಯ ಮಂಡಳಿ ರಚನೆ ಮಾಡದೆ ರೈತರನ್ನು ಸಾಯಿಸುತ್ತಿದೆ ಎಂದು ತಾಲೂಕು ಪ್ರಗತಿಪರ ಯುವ ಒಕ್ಕೂಟದ ಅಧ್ಯಕ್ಷ ರಮೇಶ್ ಇ ಕೆಳದಿ ದೂರಿದ್ದಾರೆ. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೂನ್ಯಾಯ ಮಂಡಳಿ ರಚನೆ ಮಾಡದೆ ರೈತರನ್ನು ಕಚೇರಿಗೆ ಅಲೆಸುತ್ತಿರುವ ಸರ್ಕಾರದ ನಡೆ ಖಂಡನೀಯ ಎಂದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೆನಗುದಿಗೆ ಬಿದ್ದಿದ್ದ ಭೂನ್ಯಾಯ ಮಂಡಳಿಗೆ ಮರುಜೀವ ನೀಡಿದವರು ಮುಖ್ಯಮಂತ್ರಿ ದೇವರಾಜ್ ಅರಸು ಎನ್ನುವುದು ಸ್ಮರಣಾರ್ಹ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೂ ಸುಧಾರಣಾ ಕಾಯ್ದೆ ಜಾರಿಗೆ ತರುವ ಮೂಲಕ ಭೂನ್ಯಾಯ ಮಂಡಳಿ ಅಸ್ತಿತ್ವವನ್ನು ಅರಸರು ಎತ್ತಿ ಹಿಡಿದಿದ್ದರು. ಬಡ ರೈತರು ಭೂಮಿ ಸಂಬಂಧದ ಸಮಸ್ಯೆ ಬಗೆಹರಿಸಿಕೊಂಡು ಭೂಮಿ ದಕ್ಕಿಸಿಕೊಳ್ಳಲು ಭೂನ್ಯಾಯ ಮಂಡಳಿ ಅಸ್ತಿತ್ವ ಪೂರಕವಾಗಿದೆ. ರಾಜ್ಯದಲ್ಲಿ ಇಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಎಕರೆ ಭೂಮಿ ಭೂನ್ಯಾಯ ಮಂಡಳಿ ಮೂಲಕ ರೈತರು ಪಡೆದಿದ್ದಾರೆ ಎಂದು ಹೇಳಿದರು. ಮಲೆನಾಡು ಭಾಗದ ಶಾಸಕರು, ಸಂಸದರು ಸಹ ಸರ್ಕಾರದ ಮೇಲೆ ಒತ್ತಡ ಹೇರಿ ಭೂನ್ಯಾಯ ಮಂಡಳಿ ರಚನೆ ಮಾಡುವಲ್ಲೇ ವಿಫಲರಾಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಹ ಇದರ ಬಗ್ಗೆ ಆಸಕ್ತಿ ಇದ್ದಂತೆ ಕಾಣುತ್ತಿಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿ ವೈ ವಿಜಯೇಂದ್ರ ಅವರ ಕ್ಷೇತ್ರದಲ್ಲಿ ಸಹ ಸಾಕಷ್ಟು ರೈತರು ಭೂನ್ಯಾಯ ಮಂಡಳಿ ಸ್ಥಾಪನೆಗೆ ಆಗ್ರಹಿಸಿದ್ದಾರೆ. ಆದರೆ ಬಿ ವೈ ವಿಜಯೇಂದ್ರ ಇದರ ಬಗ್ಗೆ ಚಕಾರ ಎತ್ತುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ಭೂನ್ಯಾಯ ಮಂಡಳಿ ಸ್ಥಾಪನೆಗೆ ಸರ್ಕಾರಕ್ಕೆ ಸೂಚನೆ ನೀಡುವಂತೆ ಒಕ್ಕೂಟ ಮನವಿ ಮೂಲಕ ಒತ್ತಾಯಿಸುತ್ತಿದೆ ಎಂದು ಹೇಳಿದರು.
ನೂತನ ಸರ್ಕಾರ ರಚನೆಯಾಗಿ ಸುಮಾರು ಒಂದು ವರ್ಷದ ಒಂದು ತಿಂಗಳ ಅವಧಿ ಮುಗಿತಾ ಬಂದರೂ ಇಡೀ ರಾಜ್ಯಾದ್ಯಂತ ಭೂ ನ್ಯಾಯ ಮಂಡಳಿ, ಭೂ ಸುಧಾರಣೆ ಕಮಿಟಿಯನ್ನ ರಚನೆ ಮಾಡದೆ ರೈತರಿಗೆ ದ್ರೋಹವನ್ನ ಬಗೆದಿದೆ. ಇವತ್ತು ಭೂ ಸುಧಾರಣೆ ಕಮಿಟಿಯ ಮೂಲಕ ರೈತರು ತಮ್ಮ ಭೂಮಿಯ ದಾಖಲೆಗಳನ್ನ ಸರಿಪಡಿಸಿಕೊಳ್ಳಲು ಆಗದೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ನೆನೆಗುದಿಗೆ ಬಿದ್ದಿದ್ದಂಥ ಭೂ ಸುಧಾರಣಾ ಕಾಯ್ದೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದಿವಂಗತ ದೇವರಾಜ ಅರಸು ಅವರು ಇಚ್ಛಾಶಕ್ತಿಯಿಂದ ಭೂ ಸುಧಾರಣೆಯ ಕಮಿಟಿಯನ್ನ ಭೂ ಸುಧಾರಣೆ ಕಮಿಟಿಯನ್ನು ರಚಿಸಿ ಭೂ ನ್ಯಾಯ ಮಂಡಳಿಗಳನ್ನು ಸ್ಥಾಪಿಸಿ ಪ್ರತಿ ತಾಲೂಕಿಗೆ ಒಂದರಂತೆ ಭೂ ನ್ಯಾಯ ಮಂಡಳಿಗಳನ್ನು ರಚಿಸಿ ಗೇಣಿ ಮಾಡ್ತಿದ್ದ ಬಡ ರೈತರಿಗೆ ಭೂಮಿಯ ಹಂಚುವ ಕಾರ್ಯವನ್ನು ಅವರು ಮಾಡ್ತಾರೆ.
ಆ ವಿಧೇಯಕಕ್ಕೆ ರಾಷ್ಟ್ರಪತಿಗಳಿಂದ ತಿದ್ದುಪಡಿಸಿ ಅಂಗೀಕರಿಸಿ ಇಡೀ ರಾಜ್ಯಾದ್ಯಂತ ಸುಮಾರು ಇಪ್ಪತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ಎಕರೆ ಭೂಮಿಯನ್ನ ಈ ಒಂದು ಕಾಯ್ದೆ ಮೂಲಕ ಭೂಮಿಯನ್ನ ಪಡೆದಿರುತ್ತಾರೆ. ಬಹುಶಃ ಅವತ್ತಿನ ಒಂದು ಇದೊಂದು ಪೌರಗ್ರಾಮಿ ಕಾಯ್ದೆ. ಈ ಕಾಯ್ದೆಯ ಉದ್ದೇಶ ಏನು? ಸಮಾಜದ ಅನಿಷ್ಟ ಪದ್ಧತಿಗಳಲ್ಲಿ ಒಂದಾದ ಜಮೀನ್ದಾರಿ ಪದ್ಧತಿಯನ್ನ ಹೋಗಲಾಡಿಸುವುದು, ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡುವುದು, ಆರ್ಥಿಕ ಸಮಾನತೆಯನ್ನು ತರುವುದು, ಬಡ ಕೃಷಿ ಕೂಲಿ ಕಾರ್ಮಿಕರಿಗೆ ಭೂಮಿಯನ್ನ ನೀಡಿ ದುಡಿಯುವ ಕೈಗಳಿಗೆ ಭೂಮಿಯ ಹಕ್ಕನ್ನು ನೀಡಿ ಸಮಾಜದ ಮುಖ್ಯ ಭೂಮಿಕೆಗೆ ಅವರನ್ನು ತರಬೇಕು, ನಿರುದ್ಯೋಗ ಸೃಷ್ಟಿಯನ್ನ ಹೋಗಲಾಡಿಸುವುದು, ಉದ್ಯೋಗವನ್ನ ಸೃಷ್ಟಿ ಮಾಡಬೇಕಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಕಾಯ್ದೆ ಇಡೀ ರಾಜ್ಯಾದ್ಯಂತ ಜಾರಿಯಾಗಿ ಅನುಷ್ಠಾನಗೊಳ್ಳುತ್ತದೆ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಮಾರು ಅಸ್ತಿತ್ವಕ್ಕೆ ಬಂದು ಒಂದು ವರ್ಷದ ಒಂದು ತಿಂಗಳು ಆದರೂ ಇನ್ನೂ ಭೂ ನ್ಯಾಯಮಂಡಳಿಯನ್ನ ಸ್ಥಾಪಿಸದೆ ಇವತ್ತು ಆ ಕಮಿಟಿಯ ಮೂಲಕ ರೈತರು ತಮ್ಮ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಲಾಗದೆ ಪರದಾಡುವಂತಹ ಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇದನ್ನ ಖಂಡಿಸಿ ಇನ್ನೇನು ಎಲ್ಲ ಸಂತ್ರಸ್ತರಂತಿರ್ಬೋದು, ಭೂ ನ್ಯಾಯಮಂಡಳಿ ಏನು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಇವರೆಲ್ಲ ಕೋಡ್ಗಳು ದುರಸ್ತಿ ಆಗಿದ್ದಾವೆ. ಬಹುಶಃ ಕರ್ನಾಟಕ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಕಾಲಂ ನಲವತ್ತೊಂಬತ್ತು ಎ ಅಡಿಯಲ್ಲಿ ಇವತ್ತು ಶಿವಮೊಗ್ಗ ಪದನಿಮಿತ್ತ ಭೂ ದಾಖಲೆಗಳ ನಿರ್ದೇಶಕರ ಕಚೇರಿಗೆ ಇವರು ಮೇಲ್ಮನವಿಯನ್ನು ಸಲ್ಲಿಸಿ ಪೋರ್ಟ್ ರದ್ದು ಮಾಡಿಸಿ ಹಾಲಿ ಸ್ವಾಧೀನ ಅನುಭವದ ವಿಸ್ತೀರ್ಣಕ್ಕೆ ತಕ್ಕಂತೆ ಅಳತೆ ಕಾರ್ಯವನ್ನು ಮಾಡಿರುತ್ತವೆ ಮಾಡಿರುತ್ತಾರೆ. ಆದರೆ ಸರ್ಕಾರ ಕಮಿಟಿಯನ್ನು ರಚನೆ ಮಾಡದೆ ಹಲವಾರು ಪ್ರಕರಣಗಳು ಇವತ್ತು ಇತ್ಯರ್ಥವಾಗದೆ ವಿನಾಕಾರಣ ರೈತರಿಗೆ ತೊಂದರೆ ಮಾಡ್ತಿರುವ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದ ಇವತ್ತು ಖಂಡಿಸಿ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಇವತ್ತು ಉಪವಿಭಾಗ ಅಧಿಕಾರಿಗಳ ಮೂಲಕ ಮನವಿ ಮಾಡೋಕ ಮನವಿಯನ್ನ ಇವತ್ತು ಎಲ್ಲ ರೈತರು ಇವತ್ತು ನೀಡ್ತಾ ಇದ್ದೀವಿ. ಹಾಗೂ ಆದಷ್ಟು ಬೇಗ ಕಮಿಟಿಯನ್ನ ರಚನೆ ಮಾಡಬೇಕು. ಈ ಭಾಗದ ಜನಪ್ರತಿನಿಧಿಗಳು, ಅದರಲ್ಲೂ ಮಲೆನಾಡಿನ ಜನಪ್ರತಿನಿಧಿಗಳು ವಿಶೇಷವಾಗಿ ವಿಫಲರಾಗಿದ್ದಾರೆ. ಸರ್ಕಾರದ ಗಮನವನ್ನ ತರುವಲ್ಲಿ ಮಲೆನಾಡಿನ ಭಾಗದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು, ಅವರ ಕಾನ್ಸ್ಟಿಟ್ಯೂಷನ್ ಅವರು ಪ್ರತಿನಿಧಿಸುತ್ತಿರುವ ಶಿಕಾರಿಪುರದಲ್ಲಿ ಸಾವಿರಾರು ಇನಾಂ ಭೂಮಿ ಅರ್ಜಿಗಳು ಇವತ್ತು ಬಾಕಿ ಇದ್ದಾವೆ. ಹಾಗಾಗಿ ಅವರು ಸಹ ಸರ್ಕಾರದ ವಿರುದ್ಧ ಈ ಒಂದು ಕಮಿಟಿಯಿಂದ ಮಾಡಲಿಕ್ಕೆ ಎಚ್ಚರಿಸಬೇಕು. ಆ ಎಚ್ಚರಿಸುವಲ್ಲಿ ಬಿ ವೈ ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ವಿಫಲರಾಗಿದ್ದಾರೆ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಅವರನ್ನ ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ರಾಜ್ಯಪಾಲರು ಘನ ಸರ್ಕಾರಕ್ಕೆ ಭೂ ನ್ಯಾಯಮಂಡಳಿಗಳನ್ನು ಸ್ಥಾಪಿಸಲು ಸೂಚನೆ ನೀಡಬೇಕಂತ ಹೇಳಿ ಈ ಮೂಲಕ ನಾನು ಪತ್ರಿಕಾಗೋಷ್ಠಿ ಬೇಡ್ಕೊಳ್ತಿದ್ದೇನೆ ಸರ್.